ಶಿವ ಪಾರ್ವತಿನ ಮದ್ವೆ ಆಗ್ಬೇಕು ಅಂತ ಕೇಳ್ಕತ್ತಾರೆ. ಪಾರ್ವತಿ ಒಪ್ಕೊಂಡಾಗ ಶಿವ ಒಂದು ಸ್ಥಳದಲ್ಲಿ ಬಂದು ಮದ್ವೆ ಆಗ್ತಾರೆ. ಹಾಯ್ ಬಾಸು, ನಮಸ್ಕಾರ. ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಶಿವ ಪಾರ್ವತಿನ ಮದ್ವೆ ಆಗ್ಬೇಕು ಅಂತ ಕೇಳ್ಕೊಂಡಾಗ ಅದು ಎಲ್ಲಿ ಅಂತ ಅಂದ್ರೆ ಗುಪ್ತಕಾಶಿಲಿ ಶಿವ ಪಾರ್ವತಿನ ಮದ್ವೆ ಆಗ್ಬೇಕು ಅಂತ ಕೇಳ್ಕತ್ತಾನೆ. ಅವಾಗ ಶಿವ ಬಂದು ಮದ್ವೆ ಆಗಕ್ಕೆ ಪಾರ್ವತಿ ಒಪ್ಕೊಂಡಾಗ ಶಿವ ಆ, ಒಂದು ಸ್ಥಳದಲ್ಲಿ ಬಂದು ಮದ್ವೆ ಆಗ್ತಾರೆ. ಎಲ್ಲಿ ಅಂತ ಕೇಳಿದ್ರೆ ತ್ರಿಯುಗ್ನಿ ನಾರಾಯಣ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ದೀನಿ. Welcome to Triyugni Narayan. Parvati ಒಪ್ಕೊಂಡಾಗ ಶಿವ ಇಲ್ಲಿ ಕರ್ಕ ಬಂದು ಮದ್ವೆ ಆಗೋದು. ಇದು ಒಂಥರ ಪುಣ್ಯ ಸ್ಥಳ. ಯಾಕೆ ಅಂತ ಕೇಳಿದ್ರೆ ಮದ್ವೆ ಆಗದೆ ಇದ್ದವರು ಇಲ್ಲಿಗ್ ಬಂದು ಒಂದು ಪೂಜೆ ಮಾಡಿಸಿ ಹೋದ್ರೆ ಮದ್ವೆ ಆಗುತ್ತೆ ಅಂತ ಒಂದು ನಂಬಿಕೆ, ಇಲ್ಲಿ ಜನರ ನಂಬಿಕೆ.
ಗುರು, ನಿಮಗ್ ಗೊತ್ತಾ, ಸಾಕ್ಷಾತ್ ನಾರಾಯಣನೇ ಈ ಮದುವೆಗೆ ಏರ್ಪಾಟ್ ಮಾಡಿದಂತೆ ಗುರು. ಜೊತೆಗೆ ಬ್ರಾಹ್ಮಣ ಪುರೋಹಿತ ಆಗಿದ್ರು ಈ ಮದುವೆ ಸಮಾರಂಭದಲ್ಲಿ. ಗುರು, ಈ ಮದುವೆ ಬೇರೆ ಯಾರ್ದು ಅಲ್ಲ ಗುರು, ಸಾಕ್ಷಾತ್ ಮಹಾದೇವನ ಮದುವೆ ನಡೆದ ಸ್ಥಳ ಈ ತ್ರಿಯುಗ್ನಿ ನಾರಾಯಣ. ಗುರು, ಶಿವ ಪಾರ್ವತಿ ಮದುವೆ ಆಗ್ಬೇಕಾದ್ರೆ ಇದ್ದಿದ್ ಹೋಮಕುಂಡ ಈಗ್ಲೂ ಇದೆ ಗುರು. ಅದೇ ಈ ಹೋಮಕುಂಡ. ಈ ಹೋಮಕುಂಡ ಮೂರು ಯುಗಗಳಿಂದ ಉರಿತಿದೆ ಗುರು. ಗುರು, ಈ ದೇವಸ್ಥಾನದಲ್ಲಿ ನಾಲ್ಕು ಪ್ರಮುಖ ಕುಂಡಗಳಿವೆ ಗುರು. ಯಾವ್ದಾದಪ್ಪ ಅಂತ ಅಂದ್ರೆ ವಿಷ್ಣು ಕುಂಡ, ರುದ್ರಕುಂಡ, ಬ್ರಹ್ಮಕುಂಡ, ಸರಸ್ವತಿ ಕುಂಡ. ಇಷ್ಟು ಕುಂಡಗಳಿವೆ ಗುರು. ಗುರು, ಅದ್ರ ಜೊತೆಗೆ ಸ್ವರ್ಗದಿಂದ ಬಂದ ದೇವತೆಗಳೆಲ್ಲ ಇಲ್ಲಿ ಬಂದು ಸ್ನಾನ ಮಾಡ್ತಿದ್ರಂತೆ ಗುರು.
ಇದು ನೋಡಕ್ಕೆ ಸ್ವಲ್ಪ ಕೇದಾರ್ನಾಥ್ ತರನೇ ಕಾಣಿಸುತ್ತೆ. ಏನು ಅಂತ ಅಂದ್ರೆ ಎಲ್ಲ ಕೇದಾರ್ನಾಥಕ್ ಬರ್ತಾರೆ, ಕೇದಾರ್ನಾಥ್ ಮುಗಿಸ್ಕೊಂಡ್ ಹಂಗೆ ಹೊಂಟೋಯ್ತಾರೆ. ಈ ದೇವಸ್ಥಾನ ಇಲ್ಲಿ ಶಿವ ಪಾರ್ವತಿ ಮದ್ವೆ ಆಗಿರೋ ಸ್ಥಳ ಅಂತ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ. ಇದು ಎಲ್ಲಪ್ಪ ಬರೋದು ಅಂತ ಅಂದ್ರೆ ಕೇದಾರ್ನಾಥ್ ಇಂದ ಒಂದು ಏಳು ಕಿಲೋಮೀಟರ್ ದೂರ ಇದೆ. ಅಲ್ಲಿ ನಿಮ್ಗೆ ಕೆಳಗಡೆ ಬಂದ್ರೆ ಗೌರಿಕೊಂಡ ಹತ್ರ ಅಲ್ಲಿ ನಿಮ್ಗೆ ಶೇರಿಂಗ್ ಟ್ಯಾಕ್ಸಿ ಸಿಗುತ್ತೆ. ಶೇರಿಂಗ್ ಟ್ಯಾಕ್ಸಿಲಿ ಬಂದ್ರೆ ಈಗ ಬರಕ್ಕೆ ಏಳು ಕಿಲೋಮೀಟರ್ ಬೇಕು. ಏಳು ಕಿಲೋಮೀಟರ್ ಅಂದ್ರೆ ಎರಡ್ ಸೈಡು ಸೇರಿ ಹದ್ನಾಲ್ಕು ಕಿಲೋಮೀಟರ್ ಆಯ್ತು. ನಿಮ್ಗೆ ಟೈಮು ಸೇವಿಂಗ್ ಆಗುತ್ತೆ. ಶೇರಿಂಗ್ ಟ್ಯಾಕ್ಸಿಲಿ ಬಂದ್ರೆ ನೀವು ಬೇಗನೂ ನೋಡ್ಬೋದು ದೇವಸ್ಥಾನನ. ಗುರು ನೋಡಿ, ಇಲ್ಲಿ ಮದುವೆ ಆಯ್ತಾ ಇದಾರೆ, ಇಲ್ಲಿ ಮದುವೆ ಮಾಡಿಸ್ತಾರೆ.
ಗುರು ನೋಡಿ, ಇಲ್ಲಿ ಮದುವೆ ಮಾಡ್ತಾ ಇದಾರೆ. ಇಲ್ಲೇ ಮದುವೆ ನಡ್ಸೋದು. ಗಂಡು ಎದುರುಗಡೆ ಕೂತಿದ್ದಾರೆ, ಮದುವೆ ಹೆಣ್ಣು ಇಲ್ಲೇ ಕೂತಿದ್ದಾರೆ. ಎಲ್ಲ ಮದುವೆ ತಯಾರಿ ನಡೀತಿದೆ.
ಗುರು, ಇಲ್ಲಿ ಈ ದೇವಸ್ಥಾನದಲ್ಲಿ ವಿಷ್ಣು ದೇವರಿರೋದು ಯಾಕೆ ಅಂತ ಅಂದ್ರೆ ಶಿವ ಪಾರ್ವತಿ ಮದುವೆ ಆಗ್ಬೇಕಾದ್ರೆ ವಿಷ್ಣು ಆಶೀರ್ವಾದ ಮಾಡಿದ್ದು ಇಲ್ಲೇ. ಸೊ ಇಲ್ಲೇನೆ ವಿಷ್ಣು ದೇವ್ರನ್ನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲೇ ಸುಮಾರು ಜನ ಬಂದ್ ಮದ್ವೆ ಆಗ್ತಾ ಇದಾರೆ. ನಿಮ್ಗೆಲ್ಲ ತೋರ್ಸುದ್ನಲ್ಲ ಮದ್ವೆ ಆಗ್ತಾ ಇರೋದ್ನ. ಇಷ್ಟು ಇಲ್ಲಿನ ಹಿಸ್ಟ್ರಿ ಕತೆ ತ್ರಿಯುಗ್ನಿ ನಾರಾಯಣ್ದು. ಆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಇದೇ ತರ ಹೊಸ ಹೊಸ ವಿಡಿಯೋ ತರ್ತಾ ಇರ್ತೀನಿ. ಅಲ್ಲಿ ಗಂಟ take care, bye bye from Triyugni Narayan.